ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ದೇವರ ಮುಂದೆ ನಾವು ನೀವು ಯಾವ ಲೆಕ್ಕ ಅಲ್ವಾ? ಹಿರಿಯರು ಸದಾ ಜಪ ಮಾಡ್ತಾ ಹೇಳ್ತಿರ್ತಾರೆ, ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ, ಸೂತ್ರಧಾರಿ ನೀನು ಪಾತ್ರಧಾರಿ ನಾನು ಅಂತ. ಹೌದು, ಈ ಮಾತು ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ಅವರಿಗೆ ಸ್ವಲ್ಪ ಸೂಟ್ ಆಗುತ್ತೆ ಅನಿಸುತ್ತೆ. ತಾನಾಯಿತು ತನ್ನ ಕೆಲಸ ಆಯಿತು ಎಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಿದ್ದ ರುದ್ರಪ್ಪ ಲಮಾಣಿಗೆ ಟೈಮ್ ಸರಿ ಇರಲಿಲ್ಲ ಅನಿಸುತ್ತೆ. ಕಾರಣ, ವಿಧಿ ರುದ್ರಪ್ಪ ಲಮಾಣಿ ಅವರ ಜೊತೆ ಆಟ ಆಡಿದ್ದು ಬಹಳ ಇದೆ. ಕಳೆದ ಕೆಲವು ತಿಂಗಳ ಹಿಂದೆ ಹಾರ್ಟ್ ಸರ್ಜರಿ ಮಾಡಿಸ್ಕೊಂಡು ಚೇತರಿಕೆಗೊಂಡು ಗಟ್ಟಿಮುಟ್ಟಾಗಿ ಸದನದಲ್ಲಿ ಅಬ್ಬರಿಸಿದ್ದ ಲಮಾಣಿಗೆ ದೇವರು ಮತ್ತೊಂದು ಪರೀಕ್ಷೆ ಒಡ್ಡಿದ್ದ. ತಮ್ಮ ಪಾಡಿಗೆ ತಾವು ರಸ್ತೆಯಲ್ಲಿ ನಿಂತಿರುವಾಗ ಯಾರೋ ಬಂದು ಅಪಘಾತ ಮಾಡ್ತಾನೆ ಅಂದರೆ ಏನನ್ಬೇಕು ಅಲ್ವಾ? ವೀಕ್ಷಕರೇ, ಪಾಪ ಮಾಡದ ತಪ್ಪಿಗೆ ಹಾಸಿಗೆ ಹಿಡಿದು ಆ ಜನಾರ್ದನನ ಜೊತೆಗೆ ಹೋರಾಟ ಮಾಡಿ ಜನಸೇವೆ ಮಾಡಲು ಮತ್ತೆ ಎದ್ದು ಬಂದಿದ್ದಾರೆ ಜನನಾಯಕ ರುದ್ರಪ್ಪ ಲಮಾಣಿ. ಇವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇವರ ಆತ್ಮಸ್ಥೈರ್ಯ ಹಾಗೂ ಇಚ್ಛಾಶಕ್ತಿ ನಾವೆಲ್ಲರೂ ಮೆಚ್ಚಲೇಬೇಕು ಎಂದು ಎಲ್ಲರ ಮುಂದೆ ಪ್ರತ್ಯಕ್ಷವಾಗಿರುವ ರುದ್ರಪ್ಪ ಲಮಾಣಿಯನ್ನು ನೋಡಿದ್ರೆ ಕುಟುಂಬಸ್ಥರಿಗೆ, ಕಾರ್ಯಕರ್ತರಿಗೆ ಮಾತ್ರವಲ್ಲ, ನಮಗೂ ಕೂಡ ಅವರ ಬಗ್ಗೆ ಹೇಳೋಕೆ ಹೆಮ್ಮೆ ಅನಿಸುತ್ತೆ. ಕಾರಣ, ಅವರ ವ್ಯಕ್ತಿತ್ವ ಯಾರೊಂದಿಗೂ ಗಲಾಟೆ ಮಾಡಿಕೊಳ್ಳದ ಅಪರೂಪದ ಸರಳ ಸಜ್ಜನಿಕೆ ರಾಜಕಾರಣಿ ಈ ರುದ್ರಪ್ಪ ಲಮಾಣಿ. ದಿನ ಬೆಳಗಾದರೆ ಸಾಕು, ಮನೆಯ ಮುಂದೆ ನೂರಾರು ಜನ ಕಾರ್ಯಕರ್ತರು, ಸಹಾಯ ಕೇಳಲು ಬರುವ ಸಾರ್ವಜನಿಕರು, ಸಾರ್ ನನಗೆ ಮನೆ ಇಲ್ಲ, ಸ್ವಾಮಿ ನಾನು ಕಷ್ಟದಲ್ಲಿದ್ದೇನೆ, ನನಗೆ ಆ ಕೆಲಸವನ್ನು ಮಾಡಿಸ್ಕೊಡಿ, ಈ ಕೆಲಸವನ್ನು ಮಾಡಿಸ್ಕೊಡಿ ಅನ್ನೋ ವರ್ಗ ಒಂದು ಕಡೆ, ನಮ್ಮೂರಿಗೆ ಇಂತಹ ಕಾರ್ಯವನ್ನು ಮಾಡ್ತಿದ್ದೀವಿ, ಇದಕ್ಕೆ ನಿಮ್ಮಿಂದ ಸಹಾಯ ಬೇಕು, ನಮ್ಮೂರಿಗೆ ಈ ಕೆಲಸ ಮಾಡಿಸ್ಕೊಡಿ ಅಂತ ಅನ್ನೋ ಮತ್ತೊಂದು ವರ್ಗ. ಇದೆಲ್ಲವನ್ನು ಹೊರತುಪಡಿಸಿ ಒಂದು ದಿನವೂ ಮನೆಯಲ್ಲಿ ವಿಶ್ರಾಂತಿ ಪಡೆಯದೆ ಕ್ಷೇತ್ರದಲ್ಲಿನ ಕೆಲಸಗಳನ್ನು ಮಾಡಿಕೊಂಡಿದ್ದಂತಹ ಶಾಸಕ ಅಂದರೆ ಅದು ಹಾವೇರಿಯ ರುದ್ರಪ್ಪ ಲಮಾಣಿ. ಯಾರಿಗೂ ಏರುದನಿಯಲ್ಲಿ ಮಾತನಾಡದ ವೇದಿಕೆ ಭಾಷಣಗಳು ಅಂದರೆ ಅಂದಿನ ಕಾರ್ಯಕ್ರಮದ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳನ್ನಾಡಿ ಮತ್ತಿನ್ಯಾರಿಗೂ ಟಾಂಗು ಕೊಡುವುದಾಗಲಿ ಯಾರನ್ನೋ ಮೆಚ್ಚಿಸಬೇಕು ಅನ್ನೋ ಇರಾದೆಯನ್ನು ಇಟ್ಟುಕೊಳ್ಳದೆ ಚಿಕ್ಕವರಿಂದ ಹಿಡಿದು ಎಲ್ಲ ವರ್ಗದವರಿಗೂ ಇಷ್ಟವಾಗುವಂತಹ ವ್ಯಕ್ತಿ ಶಾಸಕ ಈ ರುದ್ರಪ್ಪ ಲಮಾಣಿ. ಕಳೆದ ಎರಡು ತಿಂಗಳ ಹಿಂದೆ ಚಿತ್ರದುರ್ಗದ ಸಮೀಪದಲ್ಲಿ ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯನ್ನು ಸೇರಿದರು. ಇದು ಸಾಮಾನ್ಯವಾಗಿ ಅವರ ಕಾರ್ಯಕರ್ತರಲ್ಲಿ, ಅಭಿಮಾನಿಗಳಲ್ಲಿ ಆತಂಕವನ್ನು ಸೃಷ್ಟಿಸಿತ್ತು. ಇಂತಹ ಭಾವಜೀವಿಗೆ ಅದೊಂದು ದಿನ ರಸ್ತೆ ಅಪಘಾತವಾಗಿದೆ ಎಂಬ ಸುದ್ದಿ ತಿಳಿದ ತಕ್ಷಣ ಅವರ ಕುಟುಂಬ ಸೇರಿದಂತೆ ಹಾವೇರಿ ಜಿಲ್ಲೆಯಲ್ಲಿನ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಸಾಮಾನ್ಯವಾಗಿಯೇ ಆತಂಕಕ್ಕೊಳಗಾಗಿದ್ದರು. ಕರ್ನಾಟಕ ಸರ್ಕಾರದ ಡೆಪ್ಯೂಟಿ ಸ್ಪೀಕರ್ ಆದಂತಹ ರುದ್ರಪ್ಪ ಲಮಾಣಿ ರಸ್ತೆ ಅಪಘಾತವಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿದ್ದಾರೆ ಅಂದ್ರೆ ಅದನ್ನು ನಂಬೋ ಸ್ಥಿತಿಯಲ್ಲಿ ಅವರ ಅಭಿಮಾನಿಗಳು ಇರಲಿಲ್ಲ. ಅಷ್ಟೊಂದು ದೊಡ್ಡ ಅಪಘಾತವಾಗಿದೆಯಾ, ಇನ್ನು ಎಷ್ಟು ದಿನ ಆಸ್ಪತ್ರೆಯಲ್ಲಿರಬೇಕಾಗುತ್ತೆ? ಚೇತರಿಸಿಕೊಂಡು ಮತ್ತೆ ಕ್ಷೇತ್ರದಲ್ಲಿ ಮೊದಲಿನಂತೆ ಕಾಣಿಸಿಕೊಳ್ಳೋದು ಯಾವಾಗ? ಅಷ್ಟಲ್ಲದೆ ರುದ್ರಪ್ಪ ಲಮಾಣಿ ಅವರ ಬಗ್ಗೆ ಖಚಿತ ಮಾಹಿತಿ ತಿಳಿಯದೆ ಅನೇಕ ಊಹಾಪೋಹಗಳು ಕೂಡ ಹರಿದಾಡಿದ್ವು. ಅದು ಎಷ್ಟರ ಮಟ್ಟಿಗೆ ಅಂದರೆ, ತುಂಬ ಪೆಟ್ಟು ಬಿದ್ದಿದೆ, ಚಿಕಿತ್ಸೆಗೆ ಸ್ಪಂದಿಸ್ತಿಲ್ಲ, ಬಹುಶಃ ರುದ್ರಪ್ಪ ಲಮಾಣಿ ಹುಷಾರಾಗೋದು ಅನುಮಾನ ಎಂಬಿತ್ಯಾದಿ ಕೆಟ್ಟ ಕೆಟ್ಟ ವಿಷಯಗಳು ಹರಿದಾಡಲು ಪ್ರಾರಂಭಿಸಿದ್ವು. ಬಹುತೇಕವಾಗಿ ಈ ವಿಚಾರವನ್ನು ಎಲ್ಲರೂ ಕೂಡ ನಂಬಿಯಾಗಿತ್ತು. ಆದರೆ ಯೋಚನೆಯಲ್ಲಿ ಮುಳುಗಿದ್ದ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರಿಗೆ ದೇವರು ವರ ನೀಡಿದ್ದಾನೆ. ಬಹುಶಃ ಅವರ ಕುಟುಂಬ ವರ್ಗಕ್ಕೆ, ಅಭಿಮಾನಿಗಳಿಗೆ ಅಕ್ಷರಶಃ ಇವತ್ತು ಹಬ್ಬದ ವಾತಾವರಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಸರಿಸುಮಾರು ಎರಡು ತಿಂಗಳಿನಿಂದ ಒಂದೇ ಒಂದು ಫೋಟೋ ಆಗಲಿ ಒಂದು ವಿಡಿಯೋ ಆಗಲಿ ಎಲ್ಲೂ ಹರಿದಾಡಿರಲಿಲ್ಲ. ನಮ್ಮ ನೋವು ನಮಗೆ ಇರಲಿ, ಹೀಗೆಲ್ಲ ನೋವಾಗಿದೆ ಅನ್ನೋ ಸುದ್ದಿ ಕ್ಷೇತ್ರದಲ್ಲಾಗಲಿ ಅವರ ಅಭಿಮಾನಿ ಬಳಗದಲ್ಲಾಗಲಿ ಹರಿದಾಡುವುದು ಬೇಡ ಅನ್ನೋ ನಿಟ್ಟಿನಲ್ಲಿ ಅಷ್ಟೇ ಜಾಗರೂಕತೆಯಿಂದ ಸುದ್ದಿಯನ್ನು ಹರಿಬಿಡದೆ ಇದೀಗ ಚೇತರಿಸಿಕೊಂಡು ಮಾಧ್ಯಮದ ಮುಂದೆ ಬಂದು ಮಾತನಾಡಿದ್ದಾರೆ ಶಾಸಕ ರುದ್ರಪ್ಪ ಲಮಾಣಿ. ರುದ್ರಪ್ಪ ಲಮಾಣಿ ಅವರನ್ನು ಕಣ್ಣಾರೆ ನಾವು ನೀವು ಕಂಡಿದ್ದು ಹೇಗೆ ಅಂದರೆ, ಆ ಕೆಲಸ ಆಗುತ್ತೆ ಅಂದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಎಂದು ಪಟಪಟ ಅಂತ ಮಾತನಾಡುತ್ತಿದ್ದ ಡೆಪ್ಯೂಟಿ ಸ್ಪೀಕರೇ ಬೇರೆ. ಆದರೆ ಅವರ ಈಗಿನ ಮಾತು, ದೇಹ ಶೈಲಿಯನ್ನು ನೋಡಿದ್ರೆ ಬಹುಶಃ ಮೊದಲು ನೋಡಿದ ರುದ್ರಪ್ಪ ಲಮಾಣಿಗೂ ಈಗ ನೋಡುವ ರುದ್ರಪ್ಪ ಅವರಿಗೂ ಕೊಂಚ ವ್ಯತ್ಯಾಸ ಕಾಣಿಸ್ಬೋದು. ಆದರೆ ಅವರೇ ಮಾಧ್ಯಮದ ಮುಂದೆ ನಿಂತು ಹೇಳಿರೋ ಪ್ರಕಾರ ನಾನು ಚೇತರಿಸ್ಕೊಂಡಿದ್ದೇನೆ, ಇದೀಗಷ್ಟೇ D C M D K Shivakumar ಅವರನ್ನು ಭೇಟಿಯಾಗಿ ಬಂದಿದ್ದೇನೆ, ಯಾರಿಗೂ ಆತಂಕ ಬೇಡ, ನಾನು ಮತ್ತೆ ಎಂದಿನಂತೆ ಸಭೆಗಳನ್ನು ಮಾಡಿ ಸರ್ಕಾರದ ಕೆಲಸಗಳನ್ನು ಮಾಡ್ತೇನೆ ಎಂದು ಹೇಳಿದ್ದಾರೆ. ಈ ಸುದ್ದಿಯನ್ನು ನೋಡಿದ ಅವರ ಕುಟುಂಬ ಮತ್ತು ಅಭಿಮಾನಿಗಳು, ಕಾರ್ಯಕರ್ತರು ಖುಷಿಯಾಗಿದ್ದಂತೂ ಸುಳ್ಳಲ್ಲ. ಈ ಎರಡು ತಿಂಗಳು ಆಸ್ಪತ್ರೆಯಲ್ಲಿ ಕಳೆದು ಚಿಕಿತ್ಸೆ ಪಡೆದು ಮತ್ತೆ ಎಂದಿನಂತೆ ನಾನು ಸರ್ಕಾರದ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತೇನೆ ಎನ್ನುವ ಶಾಸಕ ರುದ್ರಪ್ಪ ಲಮಾಣಿಗೆ ಆ ದೇವರು ಮತ್ತಷ್ಟು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಆಶೀರ್ವದಿಸಲಿ ಎಂಬುದೇ ನಮ್ಮ ಆಶಯ ಕೂಡ. SHREE KARNATAKA, ಹಾವೇರಿ.